ಅಲ್ಲ ಸ್ವಾಮಿ, ನೀವು ಚುನಾವಣೆಗೂ ಮುನ್ನ ಭಿಕ್ಷಕರ ರೀತಿ ಸಾರ್ವಜನಿಕರ ಕಾಲಿಗೆ ಎರೆದು ಮತಗಳನ್ನ ಕೇಳಿದ್ದೀರಿ. ನೀವು ಮತಗಳ ಭಿಕ್ಷಕರು. ಆದ್ರೆ ಈ ಸಂದರ್ಭದಲ್ಲಿ ನಿಮ್ಮ ಪ್ರೋಟೋಕಾಲ್ಗಳನ್ನ ಮೇಂಟೈನ್ ಮಾಡ್ತಾ ಈಗ ಬರ್ತಾರೆ ನಾಳೆ ಬರ್ತಾರೆ ಅಂತ ಕಾದು ಕೂತಿದ್ದಾರೆ ಅಲ್ಲಿ ಜನ. ಆದ್ರೆ ಇಲ್ಲಿಯವರೆಗೂ ಎಷ್ಟೋ ಗ್ರಾಮಗಳಿಗೆ ಪರಿಹಾರದ ಸಾಮಗ್ರಿಗಳು ರೀಚ್ ಆಗಿಲ್ಲ ಅನ್ನೋದು ಬೇಜಾರಿನ ಸಂಗತಿ ಅಂತ. ಇಡೀ ಕಲ್ಯಾಣ ಕರ್ನಾಟಕ ಆದ್ಯಂತ ವರುಣನ ಆರ್ಭಟ ಎಷ್ಟೊಂದು ದೊಡ್ಡ ಪ್ರಮಾಣದಲ್ಲಿತ್ತು ಅಂತಂದ್ರೆ ಅದು ಪ್ರಮುಖವಾಗಿ ನಾಡಿನ ರೈತನ ಬೆನ್ನೆಲುಬು ಮುರಿದು ಹೋಗಿದೆ ಅಂತ ಹೇಳಬಹುದು. ಸತತವಾಗಿ ಮೂರ್ನಾಲ್ಕು ದಿನಗಳಿಂದ ಸುರಿತಿರ್ತಕ್ಕಂತ ಧಾರಾಕಾರ ಮಳೆಯಿಂದ ಈಗಲೂ ಕೂಡ ಜಿಲ್ಲೆಯ ಸಾಕಷ್ಟು ಗ್ರಾಮಗಳಲ್ಲಿ, ಜಿಲ್ಲೆಯ ಸಾಕಷ್ಟು ತಾಲೂಕಿನಾದ್ಯಂತ ಹೊಲಗಳಲ್ಲಿ, ರೈತರ ಹೊಲಗಳಲ್ಲಿ ಈಗಲೂ ಕೂಡ ನೀರು ನಿಂತಿರ್ತಕ್ಕಂಥದ್ದು ನೀವು ನೋಡಬಹುದು. ಇದು ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ರೈತರ ಹೊಲದಲ್ಲಿ ಏನು ಜಮೀನಿನಲ್ಲಿ ನಿಂತಿರ್ತಕ್ಕಂತ ಏನು ನೀರಿದೆ, ಈಗಲೂ ಕೂಡ ಈಗ ಬಿಸಿಲು ಮೇಲ್ಗಡೆ ಬಿದ್ದಿದ್ದೇ ಆದರೂ ಕೂಡ ಮೊಳಕಾಲಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ನೀರಿದೆ. ಸೊ ಇದರಿಂದ ಏನಾಗುತ್ತೆ ಅಂತಂದ್ರೆ ಅತಿವೃಷ್ಟಿಯಿಂದ ರೈತನ ಬೆನ್ನೆಲುಬು ಸಂಪೂರ್ಣವಾಗಿ ಮುರಿದೋಗಿದೆ ಅಂತ ಹೇಳಬಹುದು. ಯಾಕೆ ಅಂತ ಕೇಳಿದ್ರೆ ಆ ಆತ ಅನ್ನದಾತ, ನಮ್ಮೆಲ್ರಿಗೂ ಕೂಡ ಅನ್ನವನ್ನ ನೀಡ್ತಿರ್ತಕ್ಕಂಥ ಅನ್ನದಾತ ದೇವರಿಗೆ ಅವರನ್ನ ಹೋಲಿಸ್ತೇವೆ. ಆದ್ರೆ ಈ ವರ್ಷ ಅತಿವೃಷ್ಟಿಯಿಂದ ವರುಣನ ಆರ್ಭಟದಿಂದ ಎಷ್ಟೊಂದು ಪ್ರಮಾಣದಲ್ಲಿ ಹಾನಿಯಾಗಿದೆ ಅನ್ನೋದನ್ನ ನೀವು ಕಣ್ಣಾರೆ ಇಲ್ಲಿ ಕಾಣಬಹುದು. ಬೆಳೆ ಸಂಪೂರ್ಣವಾಗಿ ನಾಶವಾಗಿದೆ. ಇದು ಒಂದೇ ಹೊಲ ಅಲ್ಲ, ನಾವು ನೋಡ್ತಾ ನೋಡ್ತಾ ಬರ್ತಾ ಇದ್ದೀವಿ ಸಾಕಷ್ಟು ಹೊಲಗಳಲ್ಲಿ ಯಾವ ರೀತಿ ನೀರು ನಿಂತಿದೆ ಅಂತಂದ್ರೆ ಬೆಳೆ ಬೆಳೆಯ ಮೇಲೆ ಯಾವುದೇ ಆಸೆಯನ್ನ ಒಬ್ಬ ರೈತ ಇಟ್ಕೊಳ್ಳಿಕ್ ಸಾಧ್ಯ ಇಲ್ಲ. ಆದ್ರೆ ರಾಜ್ಯ ಸರ್ಕಾರ ಈಗಲೂ ಕೂಡ ಸಮೀಕ್ಷೆ ಮಾಡ್ತೇವೆ, ನೋಡ್ತೇವೆ, ಹೇಳ್ತೇವೆ, ಕೇಳ್ತೇವೆ, ಫ್ಲೈಟ್ ಲಿಂದ ಬರ್ತೇವೆ, ಹೆಲಿಕಾಪ್ಟರ್ ಲಿಂದ ಬರ್ತೇವೆ, ಬಂದು ಸಮೀಕ್ಷೆ ಮಾಡಿ ಅವರಿಗೆ ಪರಿಹಾರವನ್ನ ನೀಡ್ತೇವೆ ಎನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದಾರೆ. ಆದರೆ ಈ ಸಂದರ್ಭದಲ್ಲಿ ಏನು ನಾಡಿನ ರೈತನಿದ್ದಾನೆ ಅವನಿಗೆ ಕೂಡಲೇ ಪರಿಹಾರದ ಅವಶ್ಯಕತೆ ಇದೆ. ಈಗಲೂ ಕೂಡ ನಿಮ್ಮ ನಾಟಕೀಯ ಬೆಳವಣಿಗೆಗಳನ್ನ ಇಡೀ ರಾಜ್ಯದ ಜನತೆ ನೋಡ್ತಾ ಇದೆ. ಇನ್ನು ಈಗಲೂ ಕೂಡ ಪ್ರೋಟೋಕಾಲ್ ಅನ್ನ ಮೇಂಟೈನ್ ಮಾಡ್ತಿದ್ದಾರೆ ಕೆಲವರು ಎಂ ಎಲ್ ಗಳಾಗಿರ್ಬೋದು, ಎಂ ಪಿಗಳಾಗಿರ್ಬೋದು, ಸಚಿವರುಗಳಾಗಿರ್ಬೋದು, ಸ್ಥಳಕ್ಕೆ ಭೇಟಿ ನೀಡೋದಕ್ಕೂ ಕೂಡ ಪ್ರೋಟೋಕಾಲ್ ಅನ್ನ ಮೇಂಟೈನ್ ಮಾಡ್ತಿದ್ದಾರೆ. ಅಲ್ಲ ಸ್ವಾಮಿ, ನೀವು ಚುನಾವಣೆಗೂ ಮುನ್ನ ಭಿಕ್ಷಕರ ರೀತಿ ಸಾರ್ವಜನಿಕರ ಕಾಲಿಗೆ ಎರೆದು ಮತಗಳನ್ನ ಕೇಳಿದ್ದೀರಿ. ನೀವು ಮತಗಳ ಭಿಕ್ಷಕರು. ಆದ್ರೆ ಈ ಸಂದರ್ಭದಲ್ಲಿ ನಿಮ್ಮ ಪ್ರೋಟೋಕಾಲ್ಗಳನ್ನ ಮೇಂಟೈನ್ ಮಾಡ್ತಾ ಈಗ ಬರ್ತಾರೆ ನಾಳೆ ಬರ್ತಾರೆ ಅಂತ ಕಾದು ಕೂತಿದ್ದಾರೆ ಅಲ್ಲಿ ಜನ. ಆದ್ರೆ ಇಲ್ಲಿಯವರೆಗೂ ಎಷ್ಟೋ ಗ್ರಾಮಗಳಿಗೆ ಪರಿಹಾರದ ಸಾಮಗ್ರಿಗಳು ರೀಚ್ ಆಗಿಲ್ಲ ಅನ್ನೋದು ಬೇಜಾರಿನ ಸಂಗತಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಕೂಡಲೇ ಈಗಲಾದರೂ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಘೋಷಣೆಗಳನ್ನ ಮಾಡೋದು ಬಿಟ್ಟು ಅಷ್ಟು ಸಾವಿರ ಕೋಟಿ ಕೋಟಿ ಕೊಟ್ಟಿದ್ದೀವಿ, ಇಷ್ಟು ಸಾವಿರ ಕೋಟಿ ಕೊಟ್ಟಿದ್ದೀವಿ ಕತೆ ಹೇಳ್ಬೇಡಿ. ಸ್ಥಳಕ್ಕೆ ಭೇಟಿ ನೀಡಿ. ನಿಮ್ಮ ಸಚಿವರನ್ನ, ನಿಮ್ಮ ಶಾಸಕರನ್ನ ಏನಪ್ಪಾ ಅಂತ ಕೇಳಿದ್ರೆ ಬಡಿದೆಬ್ಬಿಸಿ ಆ ಸ್ಥಳಕ್ಕೆ ಭೇಟಿ ನೀಡುತ್ತಿರ್ತಕ್ಕಂಥ ಪ್ರಯತ್ನ ಮಾಡಿ. ಸಾರ್ವಜನಿಕರ ಈ ಸಂದರ್ಭದಲ್ಲಿ ಏನು ಅವಶ್ಯಕತೆ ಇದೆ ಅದನ್ನ ಕೊಡೋದಕ್ಕೆ ಪ್ರಯತ್ನ ಮಾಡಿ. ಅವರಿಗೆ ತಿನ್ನೋದಕ್ಕೆ ಅನ್ನ ಇಲ್ಲ, ಊಟ ಇಲ್ಲ, ಮನೆಯಲ್ಲಿ ನೀರು ನುಗ್ಗಿದೆ. ಇಂತಹ ಸಂದರ್ಭದಲ್ಲಿ ನೀವು ಪ್ರೋಟೋಕಾಲ್ ಗಳನ್ನ ಮೇಂಟೈನ್ ಮಾಡ್ತಾ ಬೆಂಗಳೂರಿಂದ ಕಲಬುರಗಿ ಬರೋವರೆಗೂ, ಬೆಂಗಳೂರಿಂದ ಈ ತಾಲೂಕಿಗೆ ಬರೋವರೆಗೂ, ಬೆಂಗಳೂರಿಂದ ಈ ಗ್ರಾಮಕ್ಕೆ ಬರೋವರೆಗೂ ನಿಮ್ಮ ಅಧಿಕಾರಿಗಳನ್ನ ಕಳಿಸಿ ಅದ್ರ ಪುಣ್ಯವನ್ನ ಕಟ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಕೇಳ್ತಾನೆ.